ಗೆಳತಿ ನನ್ನ ನೋಡಿ ನೀ ನಗತಿ. ಬಬ್ರುವನ ಮತ್ತು ಚಿತ್ರಂಗದ ಗೆಜ್ಜೆ ಚೈನ ಕಾಲಾಗ ಹಾಕೊಂಡು ನಡೆವಾಗ ಓಣಿ ಹಿಡಿದು ನೀ ಬರುವಾಗ ನವಿಲು ನಡೆದ ನಡೆದಂಗ. ಗೆಜ್ಜೆ ಚೈನ ಕಾಲಾಗ ಹಾಕೊಂಡು ನಡೆವಾಗ ದೇವಲೋಕದಿಂದ ನೀನು ದೊರೆಯೇ ಎಳೆದು ಬಂದಂಗ. ನನ್ನ ನೋಡಿ ನೀ ನಕ್ಕಾಗ ಸಿಡಿಲು ಬಡದಂಗ ಆತ ನನ್ನ ಎದೆಯಾಗ. ನನ್ನ ನೋಡಿ ನೀ ನಕ್ಕಾಗ ಮನಸಾನ ನನ್ನ ನೀ ನನಸಾಗ ಮನಸಾತು ನಿನ್ನ ಮ್ಯಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗದೆ. ಬಬ್ರುವನ ಬಬ್ರುವನ.
ದಯಾ ಸಾಗರ ಗಾದಲಿಂಗೇಶ್ವರ ಪ್ರೇಮ ಪ್ರೀತಿ ಅನಂತ ಪಾರ, ಪ್ರೇಮ ಪ್ರೀತಿ ಅನಂತ ಪಾರ, ದಯಾ ಸಾಗರ. ಗಾದಿಯವರ ಮನೆಗೆ ಬಂದೆ, ಕೋಲು ಹಿಡಿದು ಕುರಿಯ ಕಾದೆ. ಗಾದಿಯವರ ಮನೆಗೆ ಬಂದೆ, ಕೋಲು ಹಿಡಿದು ಕುರಿಯ ಕಾದೆ. ಸತ್ತ ಕುರಿಗೆ ಜೀವ ತಂದೆ, ಸತ್ತ ಕುರಿಗೆ ಜೀವ ತಂದೆ. ಹಾಲು ಮತದ ಕೀರ್ತಿ ಬೆಳಗಿದೆ, ಹಾಲು ಮತದ ಕೀರ್ತಿ ಬೆಳಗಿದೆ. ದಯಾ ಸಾಗರ.
ನಮೋ ನಮೋ ಜನನಿ ಸೌಖ್ಯ ಪ್ರಧಾಯಿನಿ.
ದೀರ್ಘಾಯುಷ್ಯಮಸ್ತು ಮೇಲೆ ಕೇಳ ಪುತ್ರ ಕೋಮಲಗಾತ್ರ.
ಅಮ್ಮ ಜನನಿ,
ಕುಮಾರ,
ಎಂದೆಂದಿಗುವರೆಗೆ ಬಂದ ಮಾತನಾಡದವರು ಇಂದು ಒಮ್ಮಿಂದೊಮ್ಮೆ ಈ ಸುಂದರವಾದ ತಪಸ್ಥಾನಕ್ಕೆ ಬಂದ ಕಾರಣವೇನು ಮಾತೆ ಲೋಕಪ್ರಖ್ಯಾತೆ?
ಕಂದ,
ಅಮ್ಮಯ್ಯ,
ಕರದಲ್ಲಿ ಕೋದಂಡವನ್ನು ಪಿಡಿದುಕೊಂಡು ಧನುರ್ಧಾರಿಯಾಗಿ ನೀನು ಹೋಗುವುದಿಲ್ಲಿಗೆ ಪುತ್ರ?
ನಾನು ಹೋಗುವ ಪಯಣಗೋಷ್ಠ ನಿನಗೇ ತಕ್ಕಬೇಕು ಮಾತೆ.
ತಾಯಿಯ ಮುಂದೆ ತಿಳಿಸಬೇಕು ಪುತ್ರ.
ಅದು ಎಂದಿಗೂ ತಿಳಿಸುವುದಿಲ್ಲ ಮಾತೆ.
ಹೇಳುವೆನೆ ಕೇಳು.
ಅದು ಏನು ಸವಿಸ್ತಾರವಾಗಿ ಹೇಳು ಮಾತೆ.
ಕೇಳೇ ತನಯ, ಹೇಳುವೆ ವಿಷಯ, ಕೇಳುವೆ ತನಯ ಪಯಣ. ಕುಮಾರ, ಚೆನ್ನಾಗಿ ಕೇಳು.
ಜನನಿ, ಅದು ಏನು ಚೆನ್ನಾಗಿ ಹೇಳು ಮಾತೆ.
ಕಾರದೆ ಖಡ್ಗವ ಪಿಡಿದು ನೇನ. ತನಯ, ಚೆನ್ನಾಗಿ ಕೇಳು.
ಅಮ್ಮಯ್ಯ, ಅದು ಏನು ಸವಿಸ್ತಾರವಾಗಿ ಹೇಳು ಮಾತೆ.
ಕಾರದೆ ಖಡ್ಗವ ಪಿಡಿದು ನೇನು ಎಲ್ಲಿಗೆ ಹೋಗುವೆ ತಿಳಿಸೆಲುವೆ. ತಾಯಿ ಮುಂದೆ ತಿಳಿಸು ಎನ್ನುವೆ,
ಜನನಿ, ಅದು ಏನು ಚೆನ್ನಾಗಿ ಹೇಳು ಮಾತೆ.
ತಾಯಿ ಮುಂದೆ ತಿಳಿಸು ನೀ ಕೇಳೈ ಬಾರೈ ಬಾರೈ ತನಯ. ಹಾ ಕಂದನಾದ ಬಬ್ರುವಾಹನ
ಎತ್ತ ಮಾತೆಯಾದ ಚಿತ್ರಾಂಗ ದೇವೆ
ಕರದಲ್ಲಿ ಗದೆಯನ್ನು ಪಿಡಿದುಕೊಂಡು ರಥವನ್ನೇರಿ ರಥರೂಢನಾಗಿ ತಾಯಿಯ ಮುಂದೆ ತಿಳಿಸದೆ ಒಮ್ಮಿಂದೊಮ್ಮೆಲೆ ಹೋಗುವುದೆಲ್ಲಿಗೆ ಪುತ್ರ ಕೋಮಲಗಾತ್ರ.
ಆಬೋ ಎನ್ನಂ ಪಡೆದ ಮಾತೆ ವೀರವನಿತೆ.
ಕುಮಾರ,
ಸ್ತ್ರೀಯರ ಮುಂದೆ ಪ್ರತಿಯೊಂದು ಕಾರ್ಯವು ತಿಳಿಸುವುದರಿಂದ ಒಂದು ವೇಳೆ ಕಾರ್ಯವು ಸಫಲವಾಗದೆ ವಿಫಲವಾಗಬಹುದು. ಅಮ್ಮಯ್ಯ,
ಕಂದ,
ತತ್ಕಾರಣ ಸ್ತ್ರೀಯರ ಮುಂದೆ ಹೇಳಬದಂತ ಮಾತುಗಳು ಮರೆಯಿಟ್ಟು ಹೇಳುವುದಾಗಲಿ ಮನ ವಿವರದ ಮಾತುಗಳು ಹೇಳಬಾರದು. ಜನನೇ,
ಕಂದ,
ನಮ್ಮ ರಾಜ್ಯಕ್ಕೆ ಕೀರ್ತಿಯನ್ನು ತರುವಲಕ್ಕೆ ಹೋಗುವನ ಮಾತೆ ನಿಮಗೆ ತಕ್ಕ ಈ ಜನತೆ.
ಕುಮಾರ,
ಜನನೇ,
ತಾಯಿಯ ಮುಂದೆ ತಿಳಿಸಲಾರದಂಥ ನಿನ್ನ ಕಾರ್ಯವಿರುವುದೇ?
ಅಂತ ಕಾರ್ಯವು ಇರುವುದಲ್ಲ ಮಾತೆ.
ಅಂಥ ರಾಜ್ಯ ಕಾರ್ಯವಿರುವುದೇ?
ಹೌದು ಮಾತೆ.
ಪುತ್ರ, ಹೇಳುವೆನು ಕೇಳು.
ಜನನೇ, ಅದು ಏನು ಸವಿಸ್ತಾರವಾಗಿ ಹೇಳು ಮಾತೆ.
ಮಣಿಪುರದ ಮಹಾವೀರ ಬಬ್ರುವಾಹನ, ಎನ್ನ ಮಾತು ಕೇಳನೆ ಹೇಳುವೆ ನಾನಿನ್ನೋ ನಿನಗೆ ಕೇಳ ಮಾತನ್ನೋ. ಮಣಿಪುರದ ಮಹಾವೀರ ಬಬ್ರುವಾಹನ, ತಾಯಿಯ ಮುಂದೆ ತಿಳಿಸೋನೆ ಕೇಳುವೆ ನಾನಿನ್ನೋ ನಿನಗೆ ಕೇಳೋ ಮಾತನ್ನು. ಛತ್ರ ಚಾಮರ ಹಿಡಿದು ನೀನು ಮಂತ್ರಿಯ ಜೊತೆ ಹೋಗುವುದೆಲ್ಲಿಗೆ? ಛತ್ರ ಚಾಮರ ಹಿಡಿದು ನೀನು ಮಂತ್ರಿಯ ಜೊತೆ ಹೋಗುವುದೆಲ್ಲಿಗೆ? ತಾಯಿಯ ಮುಂದೆ ತಿಳಿಸು ಎನ್ನುವೆ, ತಾಯಿಯ ಮುಂದೆ ತಿಳಿಸು ಎನ್ನುವೆ, ಬೇಡುವೆ ನಿನ್ನನ್ನು ಕೇಳುವೆ ನಿನ್ನನ್ನು. ಮಣಿಪುರದ ಬಬ್ರುವಾಹನ ಕೇಳ ಮಾತನ್ನು, ತಾಯಿಯ ಮಾತನ್ನು ಆಲಿಸು ನೀನು, ಹೇಳುವೆ ನಾನು ಕೇಳ ಮಾತನ್ನು. ಕ್ಷತ್ರಿಯ ವಂಶೋದ್ಧಾರಕನಾದ ಬಬ್ರುವಾಹನ,
ಎತ್ತ ಮಾತೆಯಾದ ಚಿತ್ರಾಂಗ ದೇವಿ,
ಛತ್ರಚಾಮರವನ್ನು ಹಿಡಿದು ಮಂತ್ರಿಯ ಜೊತೆಗೂಡಿ ನೀನು ಹೋಗುವುದಾದರೂ ಎಲ್ಲಿಗೆ ಕುಮಾರ?
ನಾನು ಹೋಗುವ ಪಯಣಗೋಷ್ಠ ನಿನಗೆ ತಕ್ಕ ಬೇಗ ಮಾತೆ.
ಯಾವ ರಾಜ ಕಾರ್ಯಕ್ಕಾಗಿ ನೀನು ಹೋಗುತ್ತಿರುವೆ? ನಿನ್ನ ವಿಚಾರವನ್ನು ತಿಳಿಸಿ ಎಂದು ಕೇಳುವೆನು ಕುಮಾರ. ತಿಳಿಸು ನೀನು ಹೋಗು ವಿಚಾರ.
ಎನ್ನಂ ಪಡೆದ ಮಾತೆ, ನಿನ್ನ ಮುಂದೆ ಹೇಳುವುದಂತ ಗುಪ್ತವಾದ ಕಾರ್ಯವು ಧಾವುದು ಇರುವುದಿಲ್ಲ.
ಕುಮಾರ,
ಚಿತ್ತ ಭಕ್ತಿ ಲಾಲಿಸು.
ಅದೇನು ಕಂದ?
ಅದು ಏನೆಂದರೆ,
ಅದೇನು
ಸೂರನಗರಕ್ಕೆ ಸಮಾನವಾದ ಕರಿನಗರ ಮಂಬಿಡದಾಳುವ ಯಮನಂದನನ್ನು ಅಶ್ವಮೇಧಯಾಗ ಮಾಡಲು ಕುದುರೆಯನ್ನು ಬಿಟ್ಟು ಯುದ್ಧ ವೀರನ್ನು ಕುದುರೆ ಕಳಿಸಿರುವಂತೆ. ಅಮ್ಮಯ್ಯ,
ಕಂದ?
ವೈರಿಯ ರಾಯರನ್ನು ಕಪ್ಪವನ್ನು ಕೈಗೊಂಡು ಬರುತ್ತಿರಲು ಆ ಕುದುರೆಯು ನಮ್ಮ ಮಣಿಪುರದ ಹೊಲವನ್ನು ಸೇರಿ ಮೈಯುತ್ತಿರಲು ಅದರ ಕೊನೆಯಲ್ಲಿರುವ ಲಿಖಿತವನ್ನು ನೋಡಿದೆನು. ಅಮ್ಮಯ್ಯ, ಅದು ಏನೆಂದರೆ,
ಅದೇನು ಕಂದ?
ಸೂರನಾದವನ್ನು ಕುದುರೆಯನ್ನು ಕಟ್ಟಿಗೆದ್ದರೂ ಸರಿಯೇ, ಎಲ್ಲವಾಯಿತ ಕಪ್ಪವನ್ನು ಕೊಟ್ಟ ರಾಜ್ಯ ಮಂಬಿಟ್ಟು ಶರಣಾಗತರಾದರೂ ಸರಿ ಎಂದು ಬರೆದಿರುವ ಲಿಖಿತವನ್ನು ನೋಡಿ ಬರುವುದು. ಮಾತೆ, ನೀನು ವೀರ ಮಾತೆಯಲ್ಲವೇ?
ಕುಮಾರ,
ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ನಾನು ಸೂರನಲ್ಲವೇ?
ಹೌದು ಪುತ್ರ.
ಯಾವನಾದರೇನು, ನಮ್ಮ ವೀರರ ಬಸವ ತಿಳಿಯದ ತನ್ನ ಮನ ತೋರಿದಂತ ಕಾರ್ಯಗಳನ್ನು ಮಾಡಿದರೆ ಇದರಲ್ಲಿ ತಪ್ಪೇನಿದ ಮಾತೆ ಲೋಕ ಪ್ರಖ್ಯಾತೆ.
ಕುಮಾರ,
ಜನನೇ,
ಧರ್ಮರಾಜದ ಯಜ್ಞದ ಕುದುರೆಯನ್ನು ಕಟ್ಟಿರುವಿಯ?
ಕಟ್ಟಿರುವೆನ ಮಾತೆ.
ಬಬ್ರುವಾಹನ,
ಚಿತ್ರಾಂಗ ದೇವಿ,
ಕುದುರೆಯ ಬೆಂಗಾವಲಿಗೆ ಬಂದಿರುವ ಮಧ್ಯಮ ಪಾಂಡವನನ್ನು ನೀನು ದಾರೆಂದು ತಿಳಿದುಕೊಂಡ್ರಿ.
ಧಾರಾದರೆ ನನಗೆ ಏನು ಮಾತೆ?
ಕುಮಾರ, ಹೇಳುವೆನು ಕೇಳು.
ಜನನೇ, ಅದು ಏನು ಸವಿಸ್ತಾರವಾಗಿ ಹೇಳು ಮಾತೆ.
ಯಾಗದ ಕುದುರೆಯ ಕಟ್ಟಿ ಎಂಥ ಕಾರ್ಯ ಮಾಡಿದೆ ನೀನು?
ಯಾಗದ ಕುದುರೆಯ ಕಟ್ಟಿ ಎಂಥ ಕಾರ್ಯ ಮಾಡಿದೆ ನೀನು, ಚಂದವಲ್ಲ ನಿನ್ನಗೀದು ತರವಲ್ಲ ನಿನ್ನಗೀದು, ತಿಳಿದು ನೀನೋಡೋ, ತಿಳಿದು ನೀನೋಡೋ. ಮಣಿಪುರದ ಬಬ್ರುವಾಹನ ಕೇಳ ಮಾತನ್ನು, ತಾಯಿಯ ನುಡಿಯನು ಆಲಿಸು ನೀ ಕೇಳೋ ಮಾತನ್ನು, ಕಂದ ಹೇಳುವೆ ನಿನಗಿನ್ನು. ಮಮತೆಯ ಮಗನಾದ ಬಬ್ರುವಾಹನ,
ಮಾತೆಯಾದ ಚಿತ್ರಾಂಗ ದೇವಿ,
ಅಯ್ಯೋ ಯಜ್ಞದ ಕುದುರೆಯನ್ನು ಕಟ್ಟಿ ಎಂಥ ಕಾರ್ಯವನ್ನು ಮಾಡಿದೆ
ನಾನು ಏನು ಮಾಡಿರುವೆನು ಮಾತೆ?
ಪುತ್ರ.
ಜನನೇ,
ಈ ಕುದುರೆಯನ್ನು ಕಟ್ಟಿ ಲೋಕದಲ್ಲಿ ಅಪಕೀರ್ತಿಗೆ ನೀನು ಗುರಿಯಾಗಿ ಬಿಟ್ಟೆ.
ಗುರಿಯಾದರೆ ಚಿಂತೆ ಇಲ್ಲ, ಕುದುರೆಯನ್ನು ಬಿಡುವುದಿಲ್ಲ ಮಾತೆ.
ಕುಮಾರ, ಈ ಕಾರ್ಯವು ನಿನಗೆ ಸಲ್ಲತಕ್ಕದ್ದಲ್ಲ ಪುತ್ರ, ಕೋಮಲಗಾತ್ರ.
ಜನನೇ,
ಅರ್ಜುನ ಪ್ರದ್ಯುಮ್ನ ಋಷಿಗೆ ರೆಡಿಯಾಗಿರಬೇಕು.
ಗರ್ಭದಲ್ಲಿ ಗುಡಿಯನ್ನು ಕಟ್ಟಿ ರಕ್ತದಲ್ಲಿ ಅಭಿಷೇಕ ಮಾಡಿ ಕೊರಳನ್ನೇ ಹಾರವನ್ನು ಮಾಡಿಕೊಂಡು 9 ತಿಂಗಳ ಹೊತ್ತು ನಿನ್ನ ಹಸ್ತಗಳಿಂದ ತುಳಿಸಿದ ಈ ನಿನ್ನ ಕಂದನ ಮೇಲೆ ಸಂಶಯ ಮಾತೆ. ಅಮ್ಮಯ್ಯ, ಸಬ್ದೇವತೆಗಳ ನಿಬ್ಬೆರಗಾಗುವಂತೆ ಹಬ್ಬರಜ ವೀರ ಬೊಬ್ಬೆಯನ್ನಿಟ್ಟ ದುರ್ಬಲನಾದ ಅರ್ಜುನನ ಗರ್ಭ ಇಬ್ಬಾಗ ಮಾಡುವ ಮುದ್ದಗದೋಳು ಸರಿಯಾದ ದೌರ್ಜನ್ಯವು ಎಲ್ಲೂ ಮುಂದೆ ಪೂಜಿತವಾಗಲರಿಯದ ಮಾತೆ ಹೇಳುವನು ಮಾತಾಡಿರ್ಲಿ.
ಕುಮಾರ,
ಜನನೇ,
ಅರ್ಜುನನನ್ನು ಗೆಲ್ಲಲು ನಿನ್ನಿಂದ ಸಾಧ್ಯವೇ ಪುತ್ರ?
ಸಹಜವಾಗಿ ಗೆಲ್ಲುವರವನ ಮಾತೆ.
ಮೂರು ಲೋಕದ ಗಾಂಡೀವಿಯನ್ನು ಬಿರುದನ್ನು ಪಡೆದಂಥ ಮಹಾವೀರನು ಆ ಪಾರ್ಥನು.
ನಾನೇನು ಸಾಮಾನ್ಯ ಧೋರಣೆ ಮಾತೆ?
ಪರಶಿವನೋಳ ಯುದ್ಧವನ್ನು ಮಾಡಿ ಪಾಶುಪತಾಸ್ತ್ರವನ್ನು ಪಡೆದಂಥ ವೀರನು ಮಧ್ಯಮ ಪಾಂಡವನು.
ಚನ್ನ ತಾಯಿಯಾದ ಚಿತ್ರಾಂಗ ದೇವಿಯಿಂದ ಸರ್ಪಾಸ್ತ್ರವನ್ನು ಪಡೆದಿರುವನಲ್ಲ ಮಾತೆ.
ಕಂದ, ಪಾರ್ಥನನ್ನು ಯಾರೆಂದು ತಿಳಿದಿರುವಿ?
ಜನನೇ, ಧಾರಾದರ ನನಗೆ ಏನು ಮಾತೆ?
ಕಂದ.
ಜನನೇ,
ಪ್ರದ್ಯುಮ್ನ ಅರ್ಜುನ ಋಷಿಗೆ ರೆಡಿಯಾಗಿರ್ಬೇಕು.
ಅಮ್ಮಯ್ಯ,
ಕುಮಾರ,
ಜನನೇ,
ಅರ್ಜುನನನ್ನು ಗೆದ್ದು ಬರುವಿಯಾ?
ಸಹಜವಾಗಿ ಗೆದ್ದು ಬರವನ ಮಾತೆ.
ಸಾಧ್ಯವೇ ಮಗನೇ?
ಅದು ಯಾತಕ್ಕೆ ಸಾಧ್ಯವಿಲ್ಲ ಮಾತೆ.
ಕುಮಾರ, ಹೇಳುವೆನು ಕೇಳು.
ಜನನೇ, ಏನು ಸವಿಸ್ತಾರವಾಗಿ ಹೇಳು ಮಾತೆ.
ಮಣಿಪುರದ ಮಹಾವೀರ ಬಬ್ರುವಾಹನ, ಮಣಿಪುರದ ಮಹಾವೀರ ಬಬ್ರುವಾಹನ, ಎಂಥ ಕಾರ್ಯ ಕೈದೇನೆ, ಎಂಥ ಕಾರ್ಯ ಕೈದೇನೇನು ತಾಳಲಾರೆ ನಾನು. ಮಣಿಪುರದ ಮಹಾವೀರ ಬಬ್ರುವಾಹನ. ಮಧ್ಯಮ ಪಾಂಡವನ ದಾರೆಂದು ತಿಳಿದೆ ನೀನು, ಮಧ್ಯಮ ಪಾಂಡವನು ದಾರೆಂದು ತಿಳಿದೆ ನೀನು, ಇಂಥ ಕಾರ್ಯಗೈಯುವೇನು, ಇಂಥ ಕಾರ್ಯಗೈಯುವೇನು, ತರವಲ್ಲ ನಿನಗೆ ಇಂದು. ಮಣಿಪುರದ ಮಹಾವೀರ ಬಬ್ರುವಾಹನ, ಮಣಿಪುರದ ಮಹಾವೀರ ಬಬ್ರುವಾಹನ. ಕಂದನಾದ ಬಬ್ರುವಾಹನ,
ಎತ್ತ ಮಾತೆಯಾದ ಚಿತ್ರಾಂಗ ದೇವೆ,
ಕುದುರೆಯ ಬೆಂಗಾವಲಿಗೆ ಬಂದಿರುವ ಮಧ್ಯಮ ಪಾಂಡವನನ್ನು ನೀನು ದಾರೆಂದು ತಿಳಿದಿರುವಿ.
ಹಾರಾದರೆ ನನಗೆ ಏನು ಮಾತೆ?
ಕಂದ, ಪಾರ್ಥನ ಕುದುರೆಯನ್ನು ಕಟ್ಟಿ ಲೋಕದಲ್ಲಿ ಅಪಕೀರ್ತಿಗೆ ನೀನು ಗುರಿಯಾಗಿ ಬಿಟ್ಟೆ.
ಜನನೇ, ಗುರಿಯಾದರೆ ಚಿಂತೆ ಇಲ್ಲ, ಕುದುರೆಯನ್ನು ಮಾತ್ರ ಬಿಡುವುದಿಲ್ಲ ಮಾತೆ.
ನಮ್ಮ ಮನೆತನಕ್ಕೆ ಕುಂದನ ತಂದೆಯಲ್ಲ ಪುತ್ರ ಕೋಮಲಗಾತ್ರ.
ಅಭೋ ಜನನೇ,
ಕಂದ,
ಅಭೋ ಜನನೇ, ನೋಡನ್ನ ಮನನ್ನು ಹೇಳ್ತೇನೆ.
ಅದೇನು ಕಂದ?
ನಿರ್ಜರಾಧಿಪ ನಂದನ ನಮೋ ಜಗದೊಳಗೆ ಬುದ್ಧಿದನೆಂದು ಹೇಳುವಿಲ್ಲ. ನೀರು ಕರೆದಿದರೆ ನಮ್ಮ ಮನೆತನಕ್ಕೆ ಕಂಠವಲ್ಲದೆ ಕುಂದಿಯ ತನದು ಕುಂದು ಹೇಗೆ ಬರುವುದು? ಮಯ್ಯ, ಕ್ಷತ್ರಿಯನಾಗಿ ಜನಿಸಿದ ಮೇಲೆ ಸಮವೈರಿ ವರ್ಗದವರನ್ನು ತೆರೆಗಳಿದ್ದರೆ ಒಂದು ಫಲವೇನು? ಮತ್ತು ಬಂಧುರ ಮಾತು ಭುಜ ದ್ವಯಗಳಿದ್ದು ಸಾರ್ಥಕವೇನು? ಪಡೆದ ಮಾತೆ, ಆದರೆ ಕ್ಷತ್ರಿಯರ ಧರ್ಮಕ್ಕೆ ಅನುಸರಿಸಿ ಕುದುರೆಯನ್ನು ಕಟ್ಟಿರುವೆನು.
ಕಂದ,
ನಿಮ್ಮ ಮಾತಿನಂತ ಕುದುರೆಯನ್ನು ಸುಮ್ಮನೆ ಬಿಟ್ಟರೆ ಕೃಷ್ಣರಾದವರು ಬಂದು ಇವನಂತ ಕೈಲಾಗದೆ ಹೇಳಿ ಎಂದು ಎನ್ನ ನಿಂದಿಸುವ ಜನನಿಯೇ ತ್ರಿಲೋಕ ಪಾವನಿ.
ಕುಮಾರ, ಹೇಳುವೆನು ಕೇಳು.
ಅದೇನು ಸವಿಸ್ತಾರವಾಗಿ ಹೇಳ ಮಾತೆ?
ಮೂರು ಲೋಕ ವೀರನ ಪಾರ್ಥನು ನಿನ್ನಾಯ ಹೆತ್ತಾತನು. ಮೂರು ಲೋಕ ಪಾರ್ಥನು ನಿನ್ನಾಯ ಹೆತ್ತಾತನು. ತಂದೆಯೋಳ ಕದನವ ಬೇಡ, ತಂದೆಯೋಳ ಕದನವು ಬೇಡ, ಬೇಡುವೇನು ನಾ. ಮಣಿಪುರದ ಮಹಾವೀರ ಬಭ್ರುವಾಹನ, ಮಣಿಪುರದ ಮಹಾವೀರ ಬಭ್ರುವಾಹನ. ಕುಮಾರ, ಪರಶಿವನೋಳು ಯುದ್ಧವನ್ನು ಮಾಡಿದಂತ ಮಧ್ಯಮ ಪಾಂಡವರನ್ನು ನೀನು ದಾರೆಂದು ತಿಳಿದುಕೊಂಡಿರುವೆ.
ಧಾರಾದರ ನನಗೆ ಏನು ಮಾತೆ ಜನನಿ?
ಕಂದ, ಆ ಪಾರ್ಥನೇ ನಿನ್ನ ಹೆತ್ತಾತನೋ ಎನ್ನ ಪ್ರಾಣಕಾಂತನು.
ಎನ್ನುವುದು ಯಾತಕ್ಕೆ ಹೇಳಲ್ಲ ಜನನಿ?
ಕುಮಾರ, ಹೇಳುವಂತ ಪ್ರಸಂಗ ಈಗ ಬಂದಿರುವುದು, ಈಗ ಹೇಳುತ್ತಿರುವೆನು.
ಅಮ್ಮಯ್ಯ,
ತಾಯಿಯ ಮಾತನ್ನು ಚಿತ್ತವಿಟ್ಟು ಕೇಳು ಪುತ್ರ.
ಅದೇನು ಸವಿಸ್ತಾರವಾಗಿ ಹೇಳು ಮಾತೆ
ಕಟ್ಟಿದ ಕುದುರೆಯನ್ನು ಬಿಡು, ಕಪ್ಪ ಕಾಣಿಕೆಯನ್ನು ಕೊಟ್ಟು ನಿನ್ನ ತಂದೆಗೆ ಶರಣಾಗತನಾಗು. ಕುಮಾರ, ತಂದೆಯವಳ ಪಂಥವನ್ನು ಬೇಡ, ಲೋಕದಲ್ಲಿ ಅಪಕೀರ್ತಿಗೆ ನೀನು ಗುರಿಯಾಗಬೇಡ ಬಾಲ ಭವ್ಯ ಗುಣಶೀಲ.
ಅಮ್ಮಯ್ಯ. ಆಬೋ ಪರಮ ಪತಿವ್ರತೆಯಾದ ಮಾತೆ,
ಕುಮಾರ,
ಪಿತನೆನ್ನುವುದು ಮನವರಿಯದೆ ಯಾಗದ ಕುದುರೆಯನ್ನು ಕಟ್ಟಿದ್ದೇನೆ. ಈಗ ನಾನು ಆತನಿಗೆ ವೈರಿಯಾಗಿ ನಿಂತಿದ್ದೇನೆ. ಬಾಂಧವ್ಯದ ರೀತಿಯಾಗದು ಅಮ್ಮಯ್ಯ.
ಕಂದ,
ಪಿತನೊಡನೆ ಕಾಳಗವನ್ನು ಮಾಡಿದರೆ ಜೊತೆಯಲ್ಲ ಅಪಕೀರ್ತಿಗೆ ಪಾತ್ರನಾಗವೆಂದು ಹೇಳುವೆಯಲ್ಲ. ಹೇಗೆ? ಅಮ್ಮಯ್ಯ, ಹಿಂದಕ್ಕೆ ಶ್ರೀರಾಮಚಂದ್ರನು ಹಯವನ್ನು ಲವಕುಶರು ಕಟ್ಟಿ ತಂದೆಯೊಡನೆ ವಿಪರೀತ ಕಾಳಗವನ್ನು ಮಾಡಿ ಯುದ್ಧ ವೀರನೆಂಬ ಕೀರ್ತಿಯನ್ನು ಪಡೆಯಲಿಲ್ಲವೇ ಮಾತೆ?
ಕುಮಾರ, ಕಂದ,
ಈಗ ನಾನು ಕಟ್ಟಿದ ಕುದುರೆಯನ್ನು ಸುಮ್ಮನೆ ಬಿಟ್ಟರೆ ಹೇಳಿ ಎಂದು ಈ ಧರಣಿಯ ಜನರು ಮಾತನಾಡಲಾರರೆ ಧನುಂಜಯನ ರಾಣಿ ಮುಚ್ಚಿಟ್ಟು ಬಿಡಲಾರಲ್ಲ ನಿಮ್ಮ ಭಾರದಾನೆ.
ಕುಮಾರ, ಹೇಳುವೆನು ಕೇಳು.
ಅಮ್ಮಯ್ಯ, ಅದು ಏನು ಚೆನ್ನಾಗಿ ಹೇಳು ಮಾತೆ.
ತಾಯಿ ಮಾತು ಮೇರ ಬೇಡ, ಇಂಥ ನುಡಿಯ ನುಡಿಯ ಬೇಡ. ತಾಯಿ ಮಾತು ಮೇರಬೇಡ, ಇಂಥ ನುಡಿಯ ನುಡಿಯ ಬೇಡ. ತಂದೆಯೋಳು ಯುದ್ಧವೂ ಬೇಡ, ತಂದೆಯೋಳು ಯುದ್ಧವೂ ಬೇಡ. ಕೇಳು ಮಾತನೋ ಮಣಿಪುರದ ಮಹಾವೀರ ಬಬ್ರುವಾಹನ, ಮಣಿಪುರದ ಮಹಾವೀರ ಬಬ್ರುವಾಹನ. ಕುಮಾರ, ತಂದೆಯೋಳ ಕದನವನ್ನು ಮಾಡಿ ಬರುವನ ಮಾತೆಂದು ಹೇಳುತ್ತಿರುವೆಯಾ?
ಜನನೇ, ಹೌದು ಮಾತೆ.
ಬೇಡ ಪುತ್ರ.
ಅದು ಯಾತಕ್ಕೆ ಬೇಡ ಜನನೇ?
ತಾಯಿಯ ಮೇಲೆ ನಿನಗೆ ನಿಜವಾದ ಪ್ರೀತಿ ಇದ್ದಿದ್ದು ನಿಜವಾದರೆ ಕುಮಾರ, ಕಟ್ಟಿದ ಕುದುರೆಯನ್ನು ಬಿಟ್ಟು ಬಿಡು.
ನಿಜವಾದ ಮಾತೆ. ಜನನೇ, ಹ ಅಮ್ಮಯ್ಯ,
ಕುಮಾರ, ಮಕ್ಕಳು ಬುದ್ಧಿವಂತರಾಗಲಿ ಎಂದು ಕಂಡ ದೇವರಿಗೆ ನಾನು ಕೈ ಮುಗಿದು ಬಂದೆನು.
ಹೌದು ಮಾತೆ.
ಪುತ್ರ, ನೀನೇ ಕುಳಿತು ತಂದೆಯೋಳ ಕದನವನ್ನು ಮಾಡಿದರೆ ನೋಡಿದ ಜನರು ನೀನು ಮಾಡುವ ಕಾರ್ಯವನ್ನು ಒಪ್ಪುವರೇ?
ಜನನೇ, ಹ ಜನನೇ,
ಪುತ್ರ, ಸರ್ವತಾ ನೀನು ಯುದ್ಧಕ್ಕೆ ಹೋಗಬೇಡ, ಕಟ್ಟಿದ ಕುದುರೆಯನ್ನು ಬಿಟ್ಟು ಬಿಡು ಪುತ್ರ, ಕೋಮಲಗಾತ್ರ.
ಓಹೋ ಮಾತೆ, ಮಗನ ಮೇಲೆ ಬೇಸರ ಬೇತಕ್ಕೆ ಪಡೆದ ತಾಯಿ ಮಗನ ಮೇಲೆ ಬೇಸರ ಮಾಡಿದರೆ ಮಾಡುವುದಾದರೂ ಏನು? ಅಮ್ಮಯ್ಯ, ಈಗ ನಿನ್ನ ಮನಸ್ಸು ಸಂತೋಷ ಪಡಿಸುವುದಕ್ಕಾಗಿ ಅರ್ಜುನನ ಪಾದಕ್ಕೆ ವಂದಿಸಿ ಚಂದದಿಂದ ಮಂದಿರಕ್ಕೆ ಬಾ ಎಂದು ಕರೆಯುವೆನು.
ಕುಮಾರ,
ಅಮ್ಮಯ್ಯ, ಒಂದು ವೇಳೆ ಎನ್ನಂ ಗದ್ದಿದೆಯಾ?
ಕುಮಾರ,
ತೂರಂಡೆ ಬಲದ ಬನೆ ಮಂಡೆಯನ್ನು ಬೇಡಿಕೊಳ್ಳುವುದು ಗಂಡು ಕಲಿಯ ಕಲತನವೆಲ್ಲೆಂದು ಎನ್ನಂ ಯಾಚಿದರ ಖಂಡಿಸಲು ನಿಶ್ಚಯವಂತರಿ.
ದೈದಿಕ ದೈದಿಕ
ಮಾತೆ, ಈಗ ನಿನ್ನ ಮಾತಿನಂತೆ ಬಂದ ಈಗ ನಿನ್ನ ಮನಸ್ಸು ಸಂತೋಷ ಪಡಿಸುವುದಕ್ಕಾಗಿ
ಚಂದ
ದೈದಿಕ ದೈದಿಕ
ಈಗ ನಿನ್ನ ಮಾತಿನಂತೆ ಗಂಧಕ್ಷತೆ ಫಲ ಪುಷ್ಪಗಳಿಂದ ಕೂಡಿದ ಬಂಗಾರದ ತಟ್ಟೆಯನ್ನು ತೆಗೆದುಕೊಂಡು ಹೋಗಿ ತಂದೆಯನ್ನು ಕರೆತರುವನು. ಇನ್ನು ನೀವು ಸಂತೋಷದಿಂದ ಅಂತಃಪುರಕ್ಕೆ ತೆರಳಿರಿ ಮಾತೆ. ನಿಮಗೆ ತಕ್ಕ ಹೇ ಚಿಂತೆ.
ಅಮ್ಮಯ್ಯ,
ತಡ ಮಾಡದೆ ನೀನು ನಿನ್ನ ತಂದೆ ಬಳಿಗೆ ಹೋಗಬೇಕು.
ಹೌದು ಮಾತೆ.
ಕಟ್ಟಿದ ಕುದುರೆಯನ್ನು ಬಿಟ್ಟು ಕಪ್ಪ ಕಾಣಿಕೆಯನ್ನು ಕೊಟ್ಟು ನಿನ್ನ ತಂದೆಯ ಪಾದಕ್ಕೆ ಶರಣಾಗತನಾಗಬೇಕು.
ಹಾ.
ಕಂದ, ನಿನ್ನ ಹೆತ್ತಾತನಾದ ಪಾರ್ಥನನ್ನ ಮಣಿಪುರಕ್ಕೆ ಕರೆದುಕೊಂಡು ಬಂದರೆ ನನ್ನ ಮನಸ್ಸು ಸಂತೋಷವಾಗುವುದು ಪುತ್ರ ಕೋಮಲಗಾತ್ರ.
ಜನನೇ, ಓಬೋ ಮಾತೆ, ನಿನ್ನಷ್ಟದಂತಾಗಲಿ.
ದಿಕ್ಕ ತಕ್ಕ ದಿಕ್ಕ ದಿಕ್ಕ ಇದಗ ತಕ್ಕ ಇದಗ
ಸಾರಥಿ.